ಹಲೋ ಫ್ರೆಂಡ್ಸ್, ANU ADUGEMANE ಸ್ವಾಗತ. ಇವತ್ತು ನಾವು ಮಾಡ್ತಿರೋದು ಉತ್ತರ ಕರ್ನಾಟಕದ ಶೇಂಗಾ ಚಟ್ನಿ. ಬೇಕಾಗಿರೋದು ಒಂದು ಬಟ್ಲ ಶೇಂಗಾ ತೊಗೊಂಡೇನಿ ರೀ, ಜವಾರಿ ಶೇಂಗಾ ಇದೆ. ಕರಿಬೇವು, ಬೆಳ್ಳುಳ್ಳಿ ಎರಡು ಗಡ್ಡಿ ಸುಲಿದು ತೊಗೊಂಡಿನಿ, ಕೊತ್ತಂಬರಿ ಎರಡೂವರೆ ಸ್ಪೂನ್ ಖಾರ ತೊಗೊಂಡಿನಿ, ಉಪ್ಪು. ಫಸ್ಟ್ ಗ್ಯಾಸ್ ಲೋ ಫ್ಲೇಮ್ನಾಗ ಇಟ್ಟು ಹುರ್ಕೊಳ್ಳೋಣ ರೀ, ಅಂದ್ರೆ ಚಲೋತ್ನಾಗ ಹುರಿತೈತಿ, ಇಲ್ಲಾಂದ್ರೆ ಹತ್ತಿ ಬಿಡ್ತೈತೆ ಜೋರಿಟ್ರೆ. ಆಗೈತೆ ರೀ. ಇದು ಸ್ವಲ್ಪ ಆರಿದ ಮೇಲೆ ಸಿಪ್ಪಿ ತೆಗಿಬೇಕು ರೀ. ಇದನ್ನು ಸಿಪ್ಪಿ ತೆಗೆದು ತೆಗ್ದೀನಿ ನೋಡ್ರಿ. ಇದನ್ನು ಜಾರ್ನ ಹಾಕೊಂಬಿಡು. ಬೆಳ್ಳುಳ್ಳಿ ಹಾಕೊಳತ್ತೇನೆ ರೀ, ಕರಿಬೇವು, ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನು, ಎರಡು ಸ್ಪೂನು, ಅರ್ಧ ಸ್ಪೂನು ಖಾರ ಪುಡಿ ಹಾಕ್ಕೊಳತ್ತೀನಿ ರೀ. ಒಂದು ಅರ್ಧ ಸ್ಪೂನು ಸಕ್ಕರೆ ಹಾಕ್ಕೊಳತ್ತೀನಿ ರೀ. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಬಿಡೋಣ ರೀ. ಮಿಕ್ಸಿ ಮಾಡ್ಕೊಂಡೆ ನೋಡಿರಿ, ಈ ಥರ ಆಗೈತೆ ಶೇಂಗಾ ಚಟ್ನಿ ರೆಡಿ. ಈ ಥರ ಆಗೈತೆ ರೀ. ಇದು ಉತ್ತರ ಕರ್ನಾಟಕ ಶೇಂಗಾ ಚಟ್ನಿ ರೆಡಿ ಆಗೈತೆ ರೀ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದು ಸಲ ಮಾಡಿ ನೋಡಿರಿ.